Chaitra Kundapura ಈ ಹೆಸರು ಕೇಳಿದ್ರೆ ಸಾಕು ನೆನಪಾಗೋದು ಹಿಂದುತ್ವ. ಕರಾವಳಿ ಭಾಗದಲ್ಲಿ ಹಿಂದುತ್ವದ ಬಾವುಟ ಹಾರಿಸಿ ವಿರೋಧಿಗಳಿಗೆಲ್ಲ ಶತ್ರುವಾಗಿದ್ದ ಯುವತಿ ಅಂದ್ರೆ ಅದು chaitra kundapura. ಇವರ ಮಾತು ಹಿಂದುತ್ವದ ಬಗ್ಗೆ ಇದ್ದ ಅಭಿಮಾನದಿಂದ ಇವರಿಗೆ ಸಾವಿರ ಸಾವಿರ ಜನರು ಅಭಿಮಾನಿಗಳಾಗಿದ್ರು. ಇವರು ಭಾಷಣ ಮಾಡ್ತಾರೆ ಅಂದ್ರೆ ಸಾಕು ಜನ ಸಾಗರವೇ ಸೇರ್ತಾ ಇತ್ತು. ಇಂಥ ಚೈತ್ರಾಗೆ ಏನಾಗಿತ್ತೋ ಗೊತ್ತಿಲ್ಲ, ಒಮ್ಮೆಲೆ ಜೈಲು ಪಾಲಾಗಿದ್ರು. ದುಡ್ಡು ವಂಚನೆ ಕೇಸ್ನಲ್ಲಿ ಜೈಲಿಗೂ ಹೋಗ್ ಬಂದಿದ್ರು. ಅದಾದ ಮೇಲೆ bigg boss ರಿಯಾಲಿಟಿ ಶೋನಲ್ಲಿ ಹೆಸರು ಮಾಡಿದ್ದ ಚೈತ್ರ ಈಗ ಹೊರಗೆ ಬಂದು ಕೆಲ ರಿಯಾಲಿಟಿ ಶೋನಲ್ಲಿ ಭಾಗಿಯಾಗಿದ್ರು. ಆದ್ರೆ ಈಗ ಸಡನ್ ಆಗಿ ಹಸೆಮಣೆಯೇರಿದ್ದಾರೆ. ಎಲ್ಲೂ ಮದುವೆ ವಿಚಾರವನ್ನ ಮಾತನಾಡದ ಚೈತ್ರ ಈಗ ದಿಢೀರ್ ಮದುವೆಯಾಗಿರೋದು ಒಂದು ರೀತಿ ಎಲ್ಲರಿಗೂ ಆಶ್ಚರ್ಯವಾಗಿದೆ. ಹಾಗಾದ್ರೆ ಅವರು ಮದುವೆ ಆಗಿರೋ ಹುಡುಗ ಯಾರು, ಅವರ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಇಲ್ಲಿದೆ. ಹಿಂದೂ ಫೈರ್ ಬ್ರ್ಯಾಂಡ್ ಭಾಷಣಗಾರ್ತಿ ಅಂತ ಗುರುತಿಸಿಕೊಂಡಿರೋ ಚೈತ್ರ ಕುಂದಾಪುರದವರು. ಸಾಕಷ್ಟು ವಿವಾದಗಳನ್ನ ಮೈಮೇಲೆ ಎಳೆದುಕೊಂಡಿರುವಂತ ಒಬ್ಬ ಮಹಿಳೆ. bigg boss ಮನೆ ಒಳಗೆ ತನ್ನ ಮದುವೆ ಫಿಕ್ಸ್ ಆಗಿದೆ, ನಾನು ಮದುವೆಯನ್ನ ಫಿಕ್ಸ್ ಮಾಡ್ಕೊಂಡೆ, ಬಿಗ್ ಬಾಸ್ಗೆ ಬಂದಿರೋದು ಅನ್ನುವಂತ ಮಾತನ್ನ ಹೇಳಿದಂತ chaitra kundapura ಅದೇ ಮಾತಿನ ಪ್ರಕಾರ ಈಗ ಮದುವೆಯಾಗ್ತಾ ಇದ್ದಾರೆ. ಆದ್ರೆ ವಿಶೇಷ ಮತ್ತು ವಿಚಿತ್ರ ಅಂದ್ರೆ ಮದುವೆಗೂ ಒಂದು ದಿನ ಮೊದಲು ಅಷ್ಟೇ ಹುಡುಗನ ಪರಿಚಯವನ್ನ ಮಾಡಿಸಿದ್ದು chaitra kundapura ಮದುವೆ ಆಗ್ತಾ ಇರೋದು ಒಬ್ಬ ಜ್ಯೋತಿಷಿಯನ್ನ. chaitra kundapura ಅವರ ಹುಡುಗನ ಹೆಸರು ಶ್ರೀಕಾಂತ್ ಕಶ್ಯಪ್. ಉಡುಪಿಯ ಹಿರಿಯಡ್ಕದವರಾದ ಶ್ರೀಕಾಂತ್ ಚೈತ್ರ ಅವರನ್ನ ಮದುವೆಯಾಗಿದ್ದಾರೆ. ಶ್ರೀಕಾಂತ್ ಮತ್ತು ಚೈತ್ರ ಕಾಲೇಜು ದಿನಗಳಲ್ಲಿ ಪರಿಚಯ ಇದ್ದು, ಮೊದಲಿಗೆ ಜಗಳದಿಂದ ಇವರ ಪರಿಚಯ ಶುರುವಾಗಿತ್ತು. ನಂತರ ಸ್ನೇಹವಾಗಿತ್ತು. ನಂತರ ಅದು ಪ್ರೀತಿಗೆ ತಿರುಗಿ ಈಗ ಇಬ್ಬರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಅನಿಮೇಷನ್ ಕೋರ್ಸ್ ಮಾಡಿದಂತ ಶ್ರೀಕಾಂತ್ ಕಶ್ಯಪ್ ಸುದ್ದಿವಾಹಿನಿ ಒಂದರಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಇದೀಗ ಜ್ಯೋತಿಷ್ಯ, ವಾಸ್ತು, ಪೌರೋಹಿತ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇವರ ಪ್ರೀತಿ ಹುಟ್ಟಿದ್ದು ಇದೇ ಸುದ್ದಿವಾಹಿನಿಯಲ್ಲಿ ಅನ್ನೋದು ಸಾಕಷ್ಟು ಜನರಿಗೆ ಗೊತ್ತಿರದಂತ ವಿಚಾರ. ಇವರು ಕೂಡ ಒಂದೇ ಕಾಲೇಜಿನಲ್ಲಿ ಓದ್ತಾ ಇದ್ರು. ಆ ಬಳಿಕ ಒಂದೇ ವಾಹಿನಿಯಲ್ಲಿ ಕೂಡ ಕೆಲಸವನ್ನ ಮಾಡ್ತಾ ಇದ್ರು. ಕೆಲಸ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಇವರಿಬ್ಬರ ನಡುವೆ ಸ್ನೇಹ ಇನ್ನಷ್ಟು ಗಟ್ಟಿಯಾಗಿತ್ತು. ಇವರ ಪ್ರೀತಿ ಒಂದು ರೀತಿಯಲ್ಲಿ ವಿಶೇಷ ಅಂತಾನೆ ಹೇಳಬಹುದು. ಹಾಗೆ ನೋಡಿದ್ರೆ ಕಾಲೇಜ್ನಲ್ಲಿ ಓದುವಾಗ ಚೈತ್ರ ಅವರನ್ನ ಶ್ರೀಕಾಂತ್ ಕಶ್ಯಪ್ ಸಿಕ್ಕಾಪಟ್ಟೆ ದ್ವೇಷ ಮಾಡ್ತಿದ್ರಂತೆ. ಮೊದಲು ದ್ವೇಷ ಮಾಡ್ತಾ ಇದ್ದವರೇ ಆನಂತರ ಚೈತ್ರ ಅವರನ್ನ ಪ್ರೀತಿಸೋಕೆ ಶುರು ಮಾಡಿದ್ರಂತೆ. ಕ್ಯಾಂಟೀನ್ ನಲ್ಲಿ ನನ್ನ ಬಗ್ಗೆ ಕೆಟ್ಟದಾಗಿ ಬೈಕೊಂಡು ಓಡಾಡ್ತಿದ್ದ ಹುಡುಗ, ನನ್ನನ್ನ ಕಂಡರೆ ಇರಿಟೇಟ್ ಮಾಡ್ಕೊಂಡು ಇವಳೊಬ್ಳು ಕಿರಿಕಿರಿ ಅಂತ ಇದ್ದ ಹುಡುಗ ಕೊನೆಯಲ್ಲಿ ಅದೇ ಹುಡುಗಿ ಮೇಲೆ ಪ್ರೀತಿಯಾಗಿ ಬದಲಾಗಿ ಅದು ಮದುವೆವರೆಗೆ ಬಂದು ನಿಂತಿದೆ. ಇವರಿಬ್ಬರ ಪ್ರೇಮ್ ಕಹಾನಿಗೆ 12 ವರ್ಷ. 12 ವರ್ಷದಿಂದ ಇವರು ಪ್ರೀತಿಯ ವಿಚಾರ ಎಲ್ಲೂ ಕೂಡ ಬಹಿರಂಗವಾಗದಂತೆ ನೋಡಿಕೊಂಡಿದ್ರು. ಮದುವೆ ಕೂಡ ಯಾವುದೇ ಅದ್ದೂರಿಯಾಗಿ ನಡೆದಿಲ್ಲ.
ದೇವಸ್ಥಾನವೊಂದರಲ್ಲಿ ತುಂಬಾ ಸಿಂಪಲ್ ಆಗಿ ವೈದಿಕ ಶಾಸ್ತ್ರದಂತೆ ಮದುವೆ ಮಾಡಿಕೊಂಡಿದ್ದಾರೆ. ಆದ್ರೆ ಈ chaitra kundapura ಪತಿ ಶ್ರೀಕಾಂತ್ ಕಶ್ಯಪ್ ಬಗ್ಗೆ ಒಂದಷ್ಟು ಶಾಕಿಂಗ್ ವಿಚಾರಗಳು ಬಹಿರಂಗವಾಗಿದೆ. ಇದೇ ಶ್ರೀಕಾಂತ್ ಕಶ್ಯಪ್ ಈ ಹಿಂದೆ ಶ್ರೀಕಾಂತ್ ನಾಯಕ್ ಕೂಡ ಆಗಿದ್ರು ಅನ್ನುವಂತ ವಿಚಾರ ಈಗ ಬಹಿರಂಗ ಆಗಿದೆ. ಇನ್ನೊಂದು ಶಾಕಿಂಗ್ ವಿಚಾರ ಅಂದ್ರೆ, ಈ ಹಿಂದೆ ಉದ್ಯಮಿಗೆ ವಂಚನೆ ಕೇಸ್ನಲ್ಲಿ chaitra kundapura ಜೈಲಿಗೆ ಹೋಗಿದ್ರಲ್ಲ, ಅದೇ ಕೇಸ್ನಲ್ಲಿ ಶ್ರೀಕಾಂತ್ 7ನೇ ಆರೋಪಿಯಾಗಿದ್ರು. ಅಷ್ಟು ಮಾತ್ರ ಅಲ್ಲದೆ ಇದೇ ಶ್ರೀಕಾಂತ್ ಮನೆಯಲ್ಲಿ ಪೊಲೀಸರಿಗೆ 41 ಲಕ್ಷ ರೂಪಾಯಿ ನಗದು ಕ್ಯಾಶ್ ಸಿಕ್ಕಿತ್ತು. chaitra kundapura ಮದುವೆ ಆಯ್ತು. ಮದುವೆಯಾಗಿ ಗಂಡನ ಮನೆಯನ್ನ ಪ್ರವೇಶ ಮಾಡಿದ್ದು ಆಯ್ತು. ಶ್ರೀಕಾಂತ್ ಹಿನ್ನೆಲೆ ಮತ್ತು ಚೈತ್ರ ಹಿನ್ನೆಲೆಯನ್ನ ನೋಡಿದ್ರೆ ಒಂದ್ ಕಡೆ ಶ್ರೀಮತಿ ಶಾರದಾ ಶ್ರೀನಿವಾಸ್ ನಾಯಕ್, ಮತ್ತೊಂದ್ ಕಡೆ ಬಾಲಕೃಷ್ಣ ನಾಯಕ್, ಇವರಿಬ್ರು ಕೂಡ ನಾಯಕ ಸಮುದಾಯಕ್ಕೆ ಸೇರಿದವರು. ಹೀಗಾಗಿ ಇಲ್ಲಿ ಶ್ರೀಕಾಂತ್ ಕಶ್ಯಪ್ ಈ ಹಿಂದೆ ಇದೇ ಶ್ರೀಕಾಂತ್ ನಾಯಕ್ ಆಗಿದ್ದರು. ಪೊಲೀಸ್ ರೆಕಾರ್ಡ್ನಲ್ಲೂ ಕೂಡ ಈತನ ಹೆಸರಿರೋದು ಶ್ರೀಕಾಂತ್ ನಾಯಕ್ ಅನ್ನೋದು ಈಗ ಗೊತ್ತಾಗಿದೆ. ಈ ಚೈತ್ರ ವಂಚನೆ ಕೇಸ್ನಲ್ಲಿ ನೋಡೋದಾದ್ರೆ ಒಂದು ವಂಚನೆ ಪ್ರಕರಣದಲ್ಲಿ ಲಾಕ್ ಆಗ್ತಾರೆ. ಅದು ಇಡೀ ರಾಜ್ಯದಾದ್ಯಂತ ಮಾತ್ರ ಅಲ್ಲದೆ ದೇಶದಾದ್ಯಂತ ದೊಡ್ಡ ಪ್ರಮಾಣದಲ್ಲಿ ಸುದ್ದಿ ಆಗುತ್ತೆ. ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿಯ ಟಿಕೆಟ್ ಕೊಡಿಸ್ತೀನಿ ಅಂತ ಇದೇ chaitra kundapura ಒಂದಷ್ಟು ವಂಚನೆಯನ್ನ ಮಾಡಿದ್ದಾರೆ ಎನ್ನುವಂತ ಗಂಭೀರ ಆರೋಪವನ್ನ ಮಾಡಿದ್ದು ಉದ್ಯಮಿ. ಕುಂದಾಪುರ ಮತ್ತು ಕರಾವಳಿ ಭಾಗದಲ್ಲಿ ಸ್ವಲ್ಪ ಹೆಸರು ಸಂಪಾದನೆ ಮಾಡಿರುವಂತ ಗೋವಿಂದ್ ಬಾಬು ಪೂಜಾರಿ. ಗೋವಿಂದ್ ಬಾಬು ಪೂಜಾರಿಯವರಿಗೆ MLA ticket ಕೊಡಿಸ್ತೀನಿ ಅಂತ ಹೇಳಿಬಿಟ್ಟು ಚೈತ್ರ ಅಂಡ್ ಗ್ಯಾಂಗ್ ಸುಮಾರು 8 ಕೋಟಿ ಡೀಲ್ ಮಾಡ್ಕೊಳ್ಳುತ್ತೆ. 8 ಕೋಟಿಯಲ್ಲಿ ಬರೋಬ್ಬರಿ 5.5 ಕೋಟಿ ರೂಪಾಯಿಯನ್ನ ಅಡ್ವಾನ್ಸ್ ಪಡಿತಾರೆ. ಕೊನೆಗೆ ಟಿಕೆಟ್ ಇಲ್ಲ, ಕಾಸು ಇಲ್ಲ. ಗೋವಿಂದ್ ಬಾಬು ಪೂಜಾರಿ ವಾಪಸ್ ದುಡ್ಡು ಕೇಳಿದ್ರೆ ಇವರು ಏನೋ ನೆಪ ಹೇಳಿ ಜಾರಿಕೊಳ್ತಾರೆ. ಗೋವಿಂದ್ ಬಾಬು ಪೂಜಾರಿ ದುಡ್ಡು ಹೋಯ್ತಲ್ಲ ಅಂತ ತಲೆ ಮೇಲೆ ಕೈ ಇಟ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರನ್ನ ಕೊಟ್ಟೇ ಬಿಡ್ತಾರೆ. ಚೈತ್ರ ಮತ್ತು ತಂಡ ಆ ಹಣವನ್ನ ಈ ರೀತಿ ನನ್ಗೆ ಮೋಸ ಮಾಡಿದೆ ಅನ್ನುವಂತ ವಿಚಾರವನ್ನ ಬಯಲಿಗೆ ತರ್ತಾರೆ. ಆಗಲೇ ಈ ವಿಚಾರ ಇಡೀ ರಾಜ್ಯಾದ್ಯಂತ ಮತ್ತು ಇಡೀ ದೇಶಾದ್ಯಂತ ಸಂಚಲನಕ್ಕೆ ಕಾರಣವಾಗುತ್ತೆ. ಪೊಲೀಸರು 7 ಜನರ ಗ್ಯಾಂಗ್ ಅನ್ನ ಇಲ್ಲಿ ಲಾಕ್ ಮಾಡ್ತಾರೆ. ಅದರಲ್ಲಿ ಪ್ರಮುಖವಾಗಿ ಆರೋಪಿಯಾಗುವಂತದ್ದು chaitra kundapura. ಯಾಕಂತ ಹೇಳಿದ್ರೆ ಇಡೀ ಗ್ಯಾಂಗ್ ನ ಲೀಡರೇ ಈಕೆ ಆಗಿರ್ತಾಳೆ. CCTV ಫುಟೇಜ್ಗಳು ಇರಬಹುದು, ಆಡಿಯೋ ಮೆಸೇಜ್ಗಳು ಇರಬಹುದು, ಎಲ್ಲದೂ ಕೂಡ ವೈರಲ್ ಆಗ್ತಾ ಹೋಗುತ್ತೆ. ಪೊಲೀಸರು ಎಲ್ಲ ಮಾಹಿತಿಯನ್ನ ಕೆದಕ್ತಾ ಹೋಗ್ತಾರೆ. ಈ ವೇಳೆ ಶ್ರೀಕಾಂತ್ 10 ಲಕ್ಷ ಕೊಟ್ಟು ಜಮೀನನ್ನ ಖರೀದಿ ಮಾಡಿದಂತ ಸಂಗತಿಯೂ ಕೂಡ ಗೊತ್ತಾಗುತ್ತೆ. ಈ ಪ್ರಕರಣದ 7ನೇ ಆರೋಪಿ ಈ ಶ್ರೀಕಾಂತ್ 70 ಲಕ್ಷ ಮೌಲ್ಯದ ಮನೆಯನ್ನ ನಿರ್ಮಾಣ ಮಾಡೋದಕ್ಕೆ ಪ್ಲಾನ್ ಕೂಡ ಮಾಡಿದ್ದ. ಕೊನೆಗೆ ಪೊಲೀಸರು ತಮ್ಮ ಭಾಷೆಯಲ್ಲಿ ತನಿಖೆ ಮಾಡಿ 3 ಕೋಟಿಯಷ್ಟು ಮೌಲ್ಯದ ನಗದು, ಚಿನ್ನ ಎಲ್ಲವನ್ನ ಕೂಡ ಜಪ್ತಿ ಮಾಡ್ತಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಸೂಕ್ತವಾದಂತಹ ದಾಖಲೆಗಳು ಸಿಗುತ್ತೋ ಎಲ್ಲ ದಾಖಲೆಗಳನ್ನ ಕೂಡ ಕಲೆ ಹಾಕಿ ಕೊನೆಗೆ ಜೈಲಿಗೆ ಕಳಿಸ್ತಾರೆ. ಜೈಲಿಗೆ ಕಳುಹಿಸಿದಂತ ಸಂದರ್ಭದಲ್ಲೂ ಕೂಡ ಚೈತ್ರ ಸೋಪು ನೀರನ್ನ ಬಾಯಿಗೆ ಹಾಕೊಂಡು ಅಲ್ಲಿ ಆಕೆ ಜೀವ ತೆಗೆದುಕೊಳ್ಳುವ ಪ್ರಯತ್ನವನ್ನ ಮಾಡಿದ್ಲು ಅಂತ ಹೇಳ್ಬಿಟ್ಟು ಆಸ್ಪತ್ರೆಗೆ ಹೋದಂತ ಸಂದರ್ಭದಲ್ಲಿ ಡ್ರಾಮಾ ಮಾಡಿ ಸತ್ಯ ಹೊರಗಡೆ ಬರ್ತದೆ ಅಂತ ನಾನು ಮಾತನಾಡಿದ್ರೆ ದೊಡ್ಡ ದೊಡ್ಡವರ ಹೆಸರು ಹೊರಗಡೆ ಬರ್ತದೆ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಕಿರುಚಿ ಕೂಗಾಡಿದ್ಲು. ಈ ಗ್ಯಾಂಗ್ ನಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ಪಾತ್ರ ಮಾಡ್ಕೊಂಡು ದೊಡ್ಡ ಹೈಡ್ರಾಮವನ್ನೇ ಸೃಷ್ಟಿ ಮಾಡಿದ್ರು. ಸಿಸಿಬಿ ಇವರನ್ನ ಡ್ರಿಲ್ ಮಾಡೋವರೆಗೂ ಕೂಡ ಇವರು ಒಂದೇ ಒಂದು ವಿಚಾರವನ್ನ ಬಾಯ್ಬಿಟ್ಟಿರ್ಲಿಲ್ಲ. ಉದ್ಯಮಿಗೆ MLA ಆಗೋ ಕನಸನ್ನ ಕಾಣಿಸಿ ಯಾಮಾರಿಸಿ 5 ಕೋಟಿ ಹಣವನ್ನ ಪಡೆದ್ರು. ಆರಾಮಾಗಿ ಜೀವನವನ್ನ ಎಂಜಾಯ್ ಮಾಡೋದಕ್ಕೆ ಶುರು ಮಾಡಿದ್ರು. ನನ್ ಮೇಲೆ ಯಾರು ಕಂಪ್ಲೇಂಟ್ ಕೊಡ್ತಾರೆ ಅಂದುಕೊಂಡಿದ್ದವರು ಈಗ ಜೈಲಿಗೆ ಹೋಗಿ ಬಂದಿದ್ದಾರೆ. ಆದ್ರೆ ಈಕೆ ಪತಿ ಶ್ರೀಕಾಂತ್ ನಾಯಕ್ ಹೋಗಿ ಶ್ರೀಕಾಂತ್ ಕಶ್ಯಪ್ ಯಾವಾಗ ಆದ್ರು? ಇವರಿಗೆ ದೀಕ್ಷೆ ಪ್ರದಾನ ಹೇಗಾಯ್ತು ಅಂತ ಗೊತ್ತಿಲ್ಲ. ಅಷ್ಟಕ್ಕೂ chaitra kundapura ಈ ಮದುವೆ ವಿಚಾರವನ್ನ ಮತ್ತು ಹುಡುಗನ ವಿಚಾರವನ್ನ ರಿವೀಲ್ ಮಾಡಿದ್ದು ಯಾವಾಗ? ಮದುವೆ ಹಿಂದಿನ ದಿನ. ಹಾಗಾದ್ರೆ ಯಾಕೆ ಇದೇ ಕಾರಣ? ಒಂದ್ ವೇಳೆ ಮುಂಚೆನೆ ರಿವೀಲ್ ಮಾಡಿದ್ರೆ ಅದು ಮತ್ತಷ್ಟು ಸಮಸ್ಯೆಗೆ ಕಾರಣ ಆಗಬಹುದು ಅಂತ ಹೇಳಿಕೊಂಡಿರ್ಲಿಲ್ಲ ಇರಬಹುದು. ಅದೇನೇ ಇರ್ಲಿ, ತಪ್ಪು ಎಲ್ರು ಮಾಡ್ತಾರೆ, ಅದನ್ನ ಸರಿ ಮಾಡ್ಕೊಂಡು ಹೋಗೋದೇ ಜೀವನ. ಇವರಿಬ್ರು ಕೂಡ ಶಿಕ್ಷೆ ಅನುಭವಿಸಿ ಈಗ ಮದುವೆಯಾಗಿದ್ದಾರೆ. ಮುಂದೆಂದೂ ಹೀಗೆ ಮಾಡದೆ ತಮ್ಮ ಸಾಂಸಾರಿಕ ಜೀವನವನ್ನ ನಡೆಸ್ಕೊಂಡು ಹೋಗ್ಲಿ.